ಮೀನಾಕ್ಷಿ, ಮೀನಾಕ್ಷಿ, ನೇ ಅವ್ವ ಅವ್ವ, ಒಳಗೆ ಸೇರ್ಕೊಬಿಟ್ರೆ ಈಚೆಗಂತೂ ಕಡೆಕಿಲ್ಲ ಇವಳು. ಅದೇನು ಮುನ್ಸುಕುಲ್ವ ಕಣೆ. ಮಗ, ಅವ್ವ ಏನು ಮಗ, ಒಂದು 100 ರೂಪಾಯಿ ಕೊಡ್ನೆ ಇಲ್ಲಿ. ಹೋಗಿ ಸುಮ್ಮನೆ, ನಾನೇ ಮಡಿಕೊಂಡು ಕೂತಿದ್ದೆ 100 ರೂಪಾಯಿ. ನಾನೇ ಕಾಸಿನ ಸಾಯ್ತಾ ಕುಂತೀನಿ. ಇದ್ದಿದ್ದೊಂದು 1000 ರೂಪಾಯಿ ಮೂಗ್ಬಟ್ಕೆ ಅಂತ ಮಡಿಕೊಂಡಿದ್ನುವೆ ತಗೊಂಡೋಗಿ ಒಯ್ಯಿನ ಬ್ಯಾಗ್ ಹಾಕ್ಬಿಟ್ಟು ಬಂದಿದ್ದಿ. ಈಗೆಲ್ಲ 100 ರೂಪಾಯಿ ಮಡಿಕೊಂಡು ಕೂತಿದ್ದೆ ನಾನು. 1 ರೂಪಾಯಿ ಇಲ್ಲ ಕಣವ, ನನ್ನಂತೂ 1 ರೂಪಾಯಿನೂ ಕೇಳ್ಬೇಡ ನೀನು. ನೇ, ಅಲ್ಲಿ ಗಣಪತಿ ಕುಣ್ಸೋರಲ್ನೇ, ಅಲ್ಲಿ ಲಾಟ್ರಿ ಟಿಕೆಟ್ ಮಾರ್ತಾವ್ರೆ ಕಣ್ ಮಗ. ಫಸ್ಟ್ನೇ ಬಹುಮಾನ ದೊಡ್ಡ ಕೂಡ್ರು, ಎರಡನೇ ಬಹುಮಾನ ಮೊಬೈಲ್ ಫೋನು, ಅದು ಇದು ಅಂತ ಹೊಸಿ ಬಹುಮಾನಗಳು ಮಡಗಿಲ್ಲ ಕಣ್ಣೆ. ನೋಡೋದ ತಗೊಳದ ಕೊಡ್ನೆ ಇಲ್ಲಿ. ನಮ್ಮ ಅದೃಷ್ಟ ಚೆನ್ನಾಗಿದ್ರೆ ಯಾವ್ದಾರು ಒಂದು ಹೊಡೆದೇ ಬಿಟ್ರೆ. ಹ್ಞೂ, ಹೊಡಿತದೆ ಬಿಡು. ನಮ್ಮಂಥವ್ರಿಗೆಲ್ಲ ಲಾಟ್ರಿ ಬೇರೆ ಹೊಡೆದ. ಸುಮ್ ಕೂತ್ಕೋ. ಅದು ಬೇರೆ 100 ರೂಪಾಯಿ ದಂಡ ಮಾಡಿ. ಅಯ್ಯೋ ಕೊಡ್ನೆ, ಕೊಡು ಕೊಡು. ಅಯ್ಯೋ ಮಗ, ಯಾರು ಕಂಡಿದಾರು, ಯಾರ್ಯಾರ ಅದೃಷ್ಟ ಹೆಂಗೆ ಹೆಂಗಿದ್ದದು ಅಂದ್ಬಿಟ್ಟು ತತ್ನೆ ಇಲ್ಲಿ ಒಂದು 100 ರೂಪಾಯಿ. ಮಗ ಕೊಡು. ಅಯ್ಯೋ ಶಿವ, ಇದೇನು ಹಿಂಗೆ ಅಡಿಯವ ನೀನು? ಸುಮ್ ಕೂತ್ಕೊ ನೀನು. ಎಲ್ಲ 1 ರೂಪಾಯಿ ದುಡ್ಡು ನಾನು ತಗೊಂಡು ನನ್ನಂತೂ ಕಾಸು ಕೇಸ್ ಕೇಳ್ಬೇಡ ನೀನು. ಏನೇ ಕೊಡು, ಏನು ಹಿಂಗೆ ಅಡಿಯ ನೀನು? ಒಳ್ಳೆ ಸರಿ ಬಿಡು. ಅಲ್ಲ, 100 ರೂಪಾಯಿ ಕೊಡಕ್ಕೆ ಹಿಂಗೆ ಆಡ್ತೀಯಲ್ಲ ನೀನು. ಈಗ ಲಾಟ್ರಿ ಹೊಡೆದೇ ಬಿಡ್ತು, ಆಗ ಯಾರು ಕೊಟ್ಬಿಡ್ತಿದ? ಕೊಡ್ನೆ, ಊರಲ್ಲೆಲ್ಲ ತಕ ತಕೊಂತಾರೆ. ನಮ್ಮ ಅದೃಷ್ಟ ಹೆಂಗಿರೋದು ಏನೋ. ಒಂದು 100 ರೂಪಾಯಿ ಹೋದ್ರು ಆಯ್ತದಪ್ಪ, ಅಷ್ಟನ್ನೇ ಕಳ್ಕೊಂಡಿವಿ. 100 ರೂಪಾಯಿಗೇನು ಕೊಡು ಮಗ. ಥೂ ಅವ, ಸುಮ್ಮನೆ ಹೋಗು ನೀನು. ಸುಮ್ಮನೆ ತಲೆ ತಿನ್ಬೇಡ ನೀನು. ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತು ನಿನಗೆ. ಕೊಡವ ಮಗ, ಕೊಡು. ಅವ ಕಾಸಿಲ್ಲ ಕಣವ ನಿಜಕ್ಕೂ. ನಾನು ಹೇಳಿ 1000 ರೂಪಾಯಿ ಮಡಿಕೊಂಡಿದ್ದೆ ಅಂತ, ಅದನ್ನು ಕೊಟ್ರುವೆ. ಅದನ್ನು ಹಂಗೆ ಮಾಡ್ಕೊಂಡೆ. ಈಗ ನಾನು ಎಲ್ಲಿ ತರ ನಾನು ಕಾಸ? ಸುಮ್ಮನಿರು. ಇಲ್ಲ ಕಣ, ಇಲ್ವಣೆ, ಎಲ್ಲ ತಕ ತಕೊಂತಾರೆ. ನಾವು ಒಂದು ತಗೋಬೇಕಾಗಿತ್ತು ಕಣೆ. ನೋಡು, ಯಾರಿಗಾರೆ ನಮ್ಗೇನಾರ ಅದೃಷ್ಟ ಚೆನ್ನಾಗಿದ್ದರೆ ನಮಗೆ ಹೊಡೆದ್ಬಿಟ್ರೆ ಅಲ್ವಾ? ಏ ಸುಮ್ಕಿರು, ಲಾಟ್ರಿ ಪಾಟ್ರಿ ಅವೆಲ್ಲ ತಗೋಬಾರ್ದು. ಹ್ಞೂ, ಅದೇ ಕಂಗಡಿ ನೀನು ತಕೊಂಡ್ರೆ ಎನ್ನೆ ಅವ ಹೊಡ್ದಂಗೈತೆ. ಸುಮ್ಮನಿರುತ್ತಾಗೆ, ಕಾಸಿಲ್ಲ ಅಂತ ಹೇಳ್ತಾ ಇಲ್ವಾ? ಅಯ್ಯೋ, ನೀನು ಸರಿಯಾದವಳು ಬಿಡು. ಏನ್ ಹಿಂಗೆ ಅಡಿಯೋ ಕಾಣೆ. 100 ರೂಪಾಯ ಮಗ, ಒಂದು ಕೆಲಸ ಮಾಡು. ಅಲ್ಲಿ ದೇವ್ರ ಪುಡ್ತಾ ಉಂಡಿ ಅದಲ್ಲ, ಅದನ್ನ 100 ರೂಪಾಯಿ ತಗೊಬಣೆ ಇಲ್ಲಿ. ಅವ ಸುಮ್ ಕುತ್ಕೋ. ಉಂಡಿಲ್ ಮಾತ್ರ ನಾನು ಬಿಚ್ಚಕಿಲ್ಲ ಕಣವ. ಹೇಳಿಲ್ವಾ, ಏನಿರೋದು ಯುಗಾದಿ ಹಬ್ಬದಲ್ಲಿ ಓಪನ್ ಮಾಡ್ಬೇಕು ಅಂದ್ಬಿಟ್ಟು? ಈಗ ಏನು ಮಾಡಕ್ಕೆ ಓಪನ್ ಮಾಡಿ ನೀನು? ಅಯ್ಯೋ, ಬೀಗ ಹಾಕೋದಲ್ವಾ? ಬೀಗ ತೆಗೆದ್ಬಿಟ್ಟು 100 ರೂಪಾಯಿ ಎತ್ಕೊಬಣೆ ಇಲ್ಲಿ. ಕಾಣೆ ಕಣವ, ನಿನಗೆ ಒಂಥರ ಹುಚ್ಚು ಬಂದಂಗೆ. ಯಾರು ಹಿಡ್ಕೊಬಿಟ್ರೆ ಹಿಡ್ದು ಮುಷ್ಟಿನಿ ಆಡ್ತೀಯಪ್ಪ. ತಕ ಬರೋಗು ಅಂತ ಹೇಳ್ತಾ ಇಲ್ವಾ? ಹೇಳಿದ ಮಾತೆ ಕೇಳಕ್ಕಿವಲ್ಲ ನೀನು. ನಮ್ಮವ್ವ ಯಾಕೆ ಕೇಳೋಳು ಏನು ಅಂತ ಕೇಳಕ್ಕೆ ಇಲ್ವಲ್ಲ ನೀನು. ನಾನೇನು ಕೆಟ್ಟದ್ ಕೇಳ್ತಾ ಇದ್ದಾನೆ? ಒಳ್ಳೆ ತಾನೆ. ಲಾಟ್ರಿ ಹೊಡೆದೇ ಬಿಡ್ತಪ್ಪ. ಆಗ ಹೊಡಿತದೆ ಹೊಡಿತದೆ ಲಾಟ್ರಿ ನಮಗೆ. ನೀನು ಮಾಡಕ್ಕೆ ಕೆಲಸ ನಿನಗೆ. ಏ ತರೋಗು ತರೋಣ 100 ರೂಪಾಯಿ. ನೀನು ಅದ್ರಲ್ಲಿ ಬಿಚ್ಬಿಟ್ಟು ನೀನು ತಂದೆ, ನಾನು ತಗೊಬರೋಣ ಈಗ. ಏ ಬೇಡ ಇರು, ನಾನು ತಗೊಬರ್ತೀನಿ. ಆಮೇಲೆ ಯಾರಿಗೂ ಹೇಳ್ಬೇಡ, ಜಾಸ್ತಿ ಜನಕ್ಕೆ ಗೊತ್ತಿಲ್ಲ ಕಣೆ. ಆಮೇಲೆ ಚೆನ್ನಕ್ಕ ಜಯಕ್ಕ ಯಾರು ತಕ್ಕಿಕಬಿಟ್ಟರು. ಹಾಂ, ಹ್ಞೂ, ಅವ್ರು ಹೋಯ್ತಿದ್ರು ನಿನಗೆ ಲಾಟ್ರಿ ಆಡೋಕ್ಕೆ ನಿನ್ನಂಗೆ. ಮಾಡು ಬಂಗುವ, ಅವ್ರು ಗೊತ್ತಾದ್ರು ಅವ್ರು ಒಯ್ಕು ಇಲ್ಲ ಕತೆ. ನೀನು ಒಳ್ಳೆ ಗಂಡಸಾಡ್ತಾರೆ ಗಂಡಸರು, ಹಂಗೆ ಆಡ್ತೀಯ ನೀನು. ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಮನಿರ್ಬೇಕು. ಲಾಟ್ರಿ ಆಡಿ ಅಂತ ಲಾಟ್ರಿಯ ಎಷ್ಟು ಮಟ್ಟ ಬುದ್ಧಿ ಕಲ್ತಿದ್ದೀನಿ ನೋಡು. ಎಲ್ಲರೂ ನಮಗೆ ಬುದ್ಧಿ ಹೇಳ್ಕೊಡ್ಬೇಕು. ಅವೆಲ್ಲ ಕೆಟ್ಟದ್ದು ಲಾಟ್ರಿ ಪಾಟ್ರಿ ಇಸ್ಬಿಟ್ಟು ಅವೇ ಆಡ್ಬಾರ್ದು ಅಂತ. ನೀನು ಒಳ್ಳೆ ಹಿಂಗೆ ಆಡ್ತಿಲ್ಲ ನೀನು. ಅಯ್ಯೋ, ದಾಡ ಮುಡದಕ್ಕ ಹೋಗತ್ತಾಗೆ. ತಕ ಬರೋಗು ಅಂದ್ರೆ ಕಣಿ ಹೊಡಿತಾ ಕುಂತವಳೆ. ಆಗ ಕೆಲಸನೂ ಆಗ್ಬಾರ್ದು. ಸರಿ ಆಯ್ತು, ತತ್ತೀನಿ ಇರು. ನನಗೇನು ಏನಾರು ಮಾಡ್ಕೊಳ್ಳಿವಂತೆ ಕೊಡ್ತೀನಿ ಬಾಬಾ. ಹ್ಞೂ ಸರಿ ಆಯ್ತು, ಹ್ಞೂ ತರೋಗು. ಓ ಮಗ, ಅಲ್ಲ ಏನು ಮಾಡ್ತಾ ಇದ್ದಿರ್ಲ? ಓ ಕಾಳಮ್ಮ, ಏನಮ್ಮ ಸಮಾಚಾರ? ನಿಮ್ಮ ಅವ್ವ ನಿಮ್ಮ ಅಪ್ಪ ಎಲ್ಲ ಎಲ್ಗೋದ್ರು? ಏ ಎಲ್ರೂ ಅದೆಲ್ಲ ಹೋಗಾರಕ್ಕಂತ ಹೇಳಮ್ಮ, ಕೆಲ್ಸಕ್ಕೆ ಹೋಗಿದಾರೇನೋ. ಓ, ನೀನೇ ಮುಖ್ಯಸ್ಥ ಇಲ್ಲಿಗೆ ಗಣಪತಿ ಕುಣ್ಸಕ್ಕೆ? ನಾವೊಂದು 15 ಹುಡುಗರು ಸೇರ್ಕೊಂಡು ಕುಣ್ಸಿರೋದು ಕಣಮ್ಮ. ಓಹೋ, ಎಲ್ಲರೂ ಸ್ವಂತ ಕಾಸು ಹಾಕ್ಬಿಟ್ಟು ಕುಣ್ಸಿದ್ರು? ಇಲ್ಲ, ಎಲ್ಲರೂ ತಾವು ವಸೂಲಿ ಮಾಡ್ಕೊಂಡು ಕೊಡೋರು ಕೊಟ್ರು. ಹೆಂಗೋ ಕಣಪ್ಪ, ದೇವ್ರು ಒಳ್ಳೇದು ಮಾಡಲಿ. ಮಗ, ಅಂತಾನೆ ಲಾಟ್ರಿ ಟಿಕೆಟ್ ಮಾರ್ತಾ ಇದ್ದೀರಂತಲ್ಲ, ಏನೇನು ಬಹುಮಾನ ಇದ್ದದು? ಮೊದಲನೇ ಪ್ರೈಜು ಒಂದು ಕೂಟ್ರು, ಹಾಂ, ಎರಡನೇದು ಮೊಬೈಲು, ಹಾಂ, ಮೂರನೇದು ಮಿಕ್ಸಿ. ಸರಿ ಸರಿ. ಮಗ, ಒಂದು ಟಿಕೆಟ್ ಕೊಡಪ್ಪ. ಏ ಇಲ್ಲ ಕಣಮ್ಮ, ಖಾಲಿ ಆಗೋದು. ನೀನು ಈಗ ಬಂದಿದ್ಯಲ್ಲ ಟಿಕೆಟ್ ತಗೊಳಕ್ಕೆ, ಮುಂದಾಗೆ ಬರ್ಬೇಕು ತಾನೆ. ಆವತ್ತಿಂದನೂ ಟಿಕೆಟ್ ಕೊಟ್ಟಿವಿ. ಅಯ್ಯೋ ಅಲ್ಲ ಕಣಪ್ಪ, ನನಗೆ ಏನು ಗೊತ್ತು, ಯಾರೋ ಬಂದರು ಇವತ್ತು. ನೀನು ಯಾವ ವರ್ಷ ವರ್ಷಕ್ಕೆ ಹಂಗೇನು ಮಾಡ್ತಿದ್ದಿಲ್ವಲ್ಲ, ಈ ವರ್ಷನೇ ಅಪ್ಪ. ಈ ಸತಿ ಲಾಟ್ರಿ ಎತ್ತದ ಅಂದ್ಬಿಟ್ಟು ಹಂಗೆ ಮಾಡ್ಬೇಕತ್ತೆ. ಟಿಕೆಟ್ಗಳು ಲಾಟ್ರಿ ಟಿಕೆಟ್ ತಿರೋದ ಕಣಮ್ಮ. ಯಾವಾಗ ಇದು ಗೆದ್ದಿರೋದು ಹೇಳ್ದೆ ಯಾವಾಗಪ್ಪ? ನಾಳೆ ಕಣಮ್ಮ, ನಾಳೆ ಅದು ಯಾರ್ಯಾರು ಗೆದ್ದವ್ರು ಅಂತ ಹೇಳ್ಬಿಟ್ಟು ಆಮೇಲಿಂದ ಗಣಪತಿ ಬಿಡ್ತೀವಿ. ಕೊಡು ಮತ್ತೆ ಮಗ, ಮಗ ಕೊಡಪ್ಪ, ಕೊಡು ಮಗ. ಎಷ್ಟು ಟಿಕೆಟು, ಎಷ್ಟ್ರಂಗೆ ಮಾರ್ದೆ? ಏ 50 ರೂಪಾಯಿ ಕಣಮ್ಮ. ನಾನು 100 ರೂಪಾಯಿನ ಕೊಡ್ತೀನಿ, ಕೊಡು ಮಗ. ಏ ಟಿಕೆಟ್ ಇಲ್ಲ ಅಂತ ಹೇಳ್ತಾ ಇಲ್ವಾ? ನೆನ್ನೆ ಎಲ್ಲ ಖಾಲಿ ಅದ ಕಣಮ್ಮ, ಎಲ್ಲ ತಗೊಬಿಟ್ರು. ಹಂಗ ಅನ್ಬೇಡ ಕಣಪ್ಪ, ಹಂಗ ಅನ್ಬೇಡ ನೀನು. ನಿನಗೆ ಅಂತ ಮಡಿಕಂದಿಲ್ವಾ, ಅದನ್ನೇ ಒಂದು ಕೊಡು. ಇಲ್ಲ ಇಲ್ಲ, ನಾನು ಒಂದ ಸುಮ್ಮನೆ ಎತ್ ಮಡಿಕಂದಿನಿ ಅಷ್ಟೇ. ಇಲ್ಲ ಕತೆ, ಇಲ್ಲ ಕಣಮ್ಮ. ಅಲ್ಲ ಕಣಪ್ಪ, ನೀನು ಲಾಟ್ರಿ ಟಿಕೆಟನ್ನು ಅಕಸ್ಮಾತ್ ನಿನ್ನ ನಂಬರ್ನ ಎತ್ಕೊಬಿಡ್ತೀಯಪ್ಪ. ಹಂಗೆ ಮಾಡಕ್ಕದ? ಎಲ್ಲ ನಂಬರ್ಗಳು ಬರ್ದು ಡಬ್ಬಕ್ಕೆ ಹಾಕ್ತೀವಿ, ಕುಲ್ಕ್ಬಿಟ್ಟು ಯಾವ್ದಾರು ಮಗಿನ ಕೈಲಿ ಎತ್ತಿಸ್ತೀವಿ. ಯಾವ ನಂಬರ್ ಬರ್ತದೆ ಅವರೇ ಗೆದ್ರು ಅಂತ. ಹಂಗ ಸರಿ ಆಯಿತು, ನೀನು ಮಡಿಕೊಂಡಿರೋ ಟಿಕೆಟ್ನೇ ಕೊಡು ಮಗ. ಅಯ್ಯೋ ನೋಡು, ನಾನು ನಿಮ್ಮ ಅಜ್ಜಿ ಹಂಗಲ್ವವ, ನಾನು ಎಷ್ಟು ಆಸೆಯಿಂದ ಕೇಳಕ್ ಬಂದೀನಿ, ಇಲ್ಲ ಅಂತ ಮಾತ್ರ ಅನ್ಬೇಡಕನ್ ಮಗ, ಕೊಡಪ್ಪ. ಅಯ್ಯೋ ಅಜಯ್, ಹೋಗಿ ಸುಮ್ಮನೆ. ನಾವು ಹೇಳ್ತಾ ಇಲ್ವ, ಹೇಳಿದ್ರೆ ಅರ್ಥ ಆಯ್ತಲ್ಲ ನಿಮಗೆ? ಇದ್ದಿದ್ರೆ ಮಡಿಕೊಂಡ್ ಪೂಜೆ ಮಾಡ್ಬೇಕಾಗಿತ್ತಾ? ಇಲ್ಲ ಅಂತ ಹೇಳ್ತಾ ಇಲ್ವಾ? ಅಯ್ಯೋ ಅಯ್ಯೋ ಅಯ್ಯೋ, ಹಂಗನ್ ಬೇಡಕನಪ್ಪ, ಹಂಗನ್ ಬೇಡಕನ್ ಮಗ, ಕೊಡು ಕೊಡು. ಅಯ್ಯೋ ತೂ, ಇವ ಅಮ್ಮನ ಕಾಟ ತಡೆಕಾಯ್ತಾರಲ್ಲಪ್ಪ. ದೇವ್ರಣಗೂ ಇರೋದೇ ಒಂದು ಲಾಟ್ರಿ ಟಿಕೆಟು ನಮ್ಮ ಅವ್ವ ಬೈತದೆ. ನಾನು ನಮಗೆ ಅಂತ ಮಡಿಕೊಂಡಿರೋದು. ಅಯ್ಯೋ ಕೊಡು ಮಗ, ಅದನ್ನ ಗೆದ್ದಂಗಾಯ್ತಾ? ಏನು ಆಸೆಗೆ ತಗೊಳ್ಳೋದಂತ ಬಂದೀನಿ. ಒಂದು ಕೆಲಸ ಮಾಡು, 50 ರೂಪಾಯಿ ಟಿಕೆಟ್ ಮಾಡ್ತೀಯ, 100 ರೂಪಾಯಿ ಕೊಡ್ತೀಯ? ಕೊಡ್ತೀನಿ ನಾನು, ಕೊಡು ನೀನು. ಓ ಇಷ್ಟೊಂದು ವಾಗಿರ್ತಾ ಇದೆಯೇ? ಆಯಿತು ಇರಮ್ಮ, ನೋಡ್ತೀನಿ, ನಮ್ಮ ಅವ್ವನ್ ಕೇಳ್ಕೊ ಬರ್ತೀನಿ. ನೀನು ಇವತ್ತು ಬರೋಳು, ನೆನ್ನೆನೆ ಬಂದಿದ್ರೆ ಸಿಗೋದು ಕಣಮ್ಮ. ಆಯಿತು ಹೋಗಪ್ಪ, ನಿಮ್ಮ ಅವ್ವನ್ ಕೇಳು, ನಿನ್ ಕಾಳಮ್ಮ ಬಂದದೆ ಅಂತ ಹೇಳು. ನಾನು ಅಂದ್ರೆ ಅವಳು ಭಾಳ ಇಷ್ಟ, ಕೊಡ್ತಾಳೆ ಕತೆ. ಓ ಸರಿ ಆಯಿತು, ಕೊಡಮ್ಮ 100 ರೂಪಾಯಿ. ಮತ್ತು ನಿಮ್ಮ ಅವ್ವನ್ ಕೇಳ್ತೀನಿ ಅಂದಲ್ಲಪ್ಪ. ಇಲ್ಲ ಕತ್ ಕೊಡತ್ತಾಗೆ. ಟಿಕೆಟ್ ತೋರ್ಸು ನೀನು ಮೊದಲು. ಅಮ್ಮ ಏನಮ್ಮ ಅಷ್ಟು ನಂಬಿಕೆ ಅಲ್ವಮ್ಮ? ನೀನು ಸರಿ ಬಿಡು, ನಾನು ನಿನ್ನ ಕಳ್ಳ ಅನ್ಕೊಂಡಿದೀಯಾ? ನಿನ್ನ ದುಡ್ಡು ತಗೊಂಡು ಹೊತ್ಕೊಂಡು ಓಡೋದ 100 ರೂಪಾಯಿ. ಓ ನೀನು ಒಳ್ಳೆ ಸರಿ ಕಣಮ್ಮ, ಸರಿಯಾಗಿ ಮಾತಾಡ್ತಾ ಇದೀಯಾ. ಹೋಗು ಹೋಗು, ನಾನು ಕೊಡೋಕೆ ಕತೆ. ನಾನೇನೋ ಓಲಿ ತಗೆ ಇಷ್ಟೊಂದು ಹಿಂಸೆ ಮಾಡ್ತಾಳಲ್ಲ ನಿಮ್ಮಮ್ಮ ಅಂದ್ಬಿಟ್ಟು ಕೊಡೋಕೆ ಅಂತ ಒಪ್ಕೊಂಡ್ರೆ ನೋಡು ಯಾವ ಥರ ಮಾತಾಡ್ತಾ ಇದೀಯ ಅಂತ. ಅಯ್ಯೋ ಕೊಡು ಮಗ ಕೊಡು, ನಾನು ಸುಮ್ಮನಂಗಂದೆ. ಅಷ್ಟಕ್ಕೆಲ್ಲ ಹಿಂಗೆ ನೀನು ಬೇಜಾರು ಮಾಡ್ಕೊಂಡ್ರೆ ಹೆಂಗೆ ಮಗ ನೀನು? ಆಯಿತು ಕೊಡು. ಹಾಂ ಆಯಿತು ಕೊಡಪ್ಪ. ಹ್ಞೂ ತಗಮ್ಮ. ನೋಡಮ್ಮ, ನಾಳೆ 12 ಗಂಟೆಗೆ ಬಂದ್ಬಿಡು. ಎಲ್ಲರ ನಂಬರ್ನು ಬರೆದ್ಬಿಟ್ಟು ಯಾವ್ದಾದ್ರು ಮಗಿನ ಕೈ ಎತ್ತಿಸ್ತೀವಿ. ಏನಾರು ನಿನ್ನ ನಂಬರ್ ಗೊತ್ತು ಅಂದರೆ ನೀನೇ ಲಕ್ಕಿ, ಗೆದ್ದೆ ಅಂತ ಅರ್ಥ, ಸರಿಯಾ? ಹಾಂ ಸರಿ ಕಣಪ್ಪ, ಆಯಿತು. ಟಿಕೆಟ ಹುಷಾರಾಗಿ ಮಡಿಕೋ. ಹಾಂ ಆಯಿತು ಕಣ್ಮಗ, ಆಯಿತು ಆಯಿತು. ಹ್ಞೂ ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಬನ್ನಿ ನೀವು ನನ್ನ ತಗೊಳ್ಳಿ 50 ರೂಪಾಯಿ. ಅದು ಒಳಗೆ ಮಡಿಕೊಂಡವನೇ ಕಾಸು ಜಾಸ್ತಿ ಕೊಡಲಿ ಅಂತ ಹೇಳ್ತಿದ್ದಾನೆ ಏನೋ ಕಣೆ. ನಾನು 100 ರೂಪಾಯಿ ಕೊಡ್ತೀನಿ ಅಂದ್ಮೇಲೆ ತಂದು ಕೊಟ್ಟೆ, ಹಂಗೆ ನಿಮಗೂ ತಂದು ಕೊಡ್ಬೋದು. ಯಾಕಂಡಿದರು ಯಾರ್ಯಾರಿಗೆ ಎಷ್ಟೆಷ್ಟು ಲಕ್ಕಿರೋದು ಏನೋ. ಬಂದು ಒಂದೊಂದು ಟಿಕೆಟ್ ತಗೊಳ್ಳಿ. ನೀವೇ ಕೂಟ್ರು ಮೊಬೈಲು ಆಮೇಲೆ ಮಿಕ್ಸಿ ಗೆದ್ರೆ ತಗೊಂಡು ಬರ್ತಾನೆ ಅಲ್ವಾ?
ಸರಿ ಕಣ್ರಪ್ಪ, ಇನ್ನೇನು ಅದಕ್ಕೆ ಒಂದು ತಗೊಂಡು ಎಲ್ಲರೂ ಆಶೀರ್ವಾದ ಮಾಡಬೇಕು. ಲಾಟ್ರಿ ಟಿಕೆಟ್ ತಗೊಂಡಿವ್ನಿ, ನಾನೇ ಗೆಲ್ತೀನಿ. ನಿಮಗೆ ಗೊತ್ತಲ್ಲ, ನಾನು ಭಾಳ ಅದೃಷ್ಟದ ಕೈ ಅಲ್ವಾ? ಅದಕ್ಕೆ ತಗೊಳ್ಳೋದು ಅನ್ಕೊಂಡು ಬಂದೆ. ಅಯ್ಯೋ, ಹೆಂಗೋ ಇದ್ರ ಥರ ಬದಲಾಲಿ. ಏನು ಮಾಡಿರಿ, ಯಾವ ಕೆಲಸ ಕೈ ಹಾಕಿದ್ರು ಆಯ್ತಿಲ್ಲ. ಯಾರೋ ಏನೋ ಮಾಡಿಗಿಸ್ಬಿಟ್ಟಿದಾರೋ ಏನೋ ಕಾಣೆ, ಏನು ಕೆಲಸ ಕೈ ಹಾಕಿದ್ರು ಆಗಕ್ಕಿಲ್ಲ. ತಲೆ ಕೆಟ್ಟೋದಂಗೆ ಆಯ್ತದೆ ಕಣ್ರಪ್ಪ. ಅಕ್ಕಿ ಇದ್ರಿಂದ ಅರೇ ಜೀವನ ಬದಲಾಲಿ ಅಂತ. ಏನು ಬದಲಾದದು ಅಲ್ವಾ? ಒಂದು ಕೂಟ್ರು ಗಿಟ್ರು ಹೊಡೆದ್ರೆ ನಮಗೆ ಈಗ ಆಯ್ತದೆ ತಗೆ. ಫೋನ್ ಹೊಡೆದ್ರೆ ನನಗೆ ದೊಡ್ಡ ಫೋನೇ ಇಲ್ಲ ನಂತಾವು, ಸಣ್ಣ ಫೋನು. ಅಯ್ಯೋ, ಏನು ಮಾಡಿರಿ? ಈಗೆಲ್ಲ ಕಾಲ ಬದಲಾದಂಗೆ ನಾವು ಬದಲಾಗಬೇಕಲ್ವಾ? ನಮ್ಮ ಇಕ್ಕಪ್ಪನಿಗೆ ಹೇಳ್ದೆ ಫೋನ್ ತಕೊಡು ತಕೊಡು ಅಂತ, ತಕೊಡ್ನಿಲ್ಲ. ಏನು ಮಾಡಿರಿ ಹೇಳಿ? ತಕೊಟ್ಟಿದ್ರೆ ತಗೆ ಆಗೋದು. ಅದಕ್ಕೆ ಅವ್ರು ತಕೊಡೋದು ಸಿಕ್ಕಿಲ್ಲ. ಸದ್ಯಕ್ಕೆ ಹೆಂಗೋ ಈಗ್ಲಾರಿಯ ಇದ್ರಲ್ಲ ಲಾಟ್ರಿ ಹೊಡೆದ್ರೆ ಫೋನು ಮಾತಾಡ್ಕೊತೀನಿ ದೊಡ್ಡ ಫೋನಲ್ಲಿ ಅಲ್ವಾ? ಏನೇನು ಅದು ಇದು ಅಂತ ಎಲ್ಲ ನೋಡ್ಬೋದಂತೆ, ಚೆನ್ನಾಗಿರ್ತದಂತೆ. ಅದಕ್ಕೆ ತಕತೀನಿ. ಹಂಗೆ ಅಕಸ್ಮಾತ್ ಮಿಕ್ಸಿ ಹೊಡೆದ್ರೆ ಖಾರ ಆಡ್ಸ್ಕೊಳ್ಳೋದು, ಖಾರ ಆಡ್ಸ್ಕೊಳ್ಳೋಕೆ ಮಡಿಕತ್ತೀನಿ. ನಮ್ಮ ಮನೇದು ಹಳೆ ಮಿಕ್ಸಿ ಅಲ್ವಾ, ಅದಕ್ಕೆ ಯಾವ್ದಾರೆಲ್ಲ ಅಲ್ಲಿ ಹೊಡಿಲಿ ಅಂದ್ಬಿಟ್ಟು ದಯವಿಟ್ಟು ಆಶೀರ್ವಾದ ಮಾಡಿ ದಯವಿಟ್ಟು. ಸರಿಯಾ? ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ನನ್ನ ಮೇಲೆ ನಿನ್ನ ಕೃಪೆ ಇರಿಸು ನನ್ನ ಗಣಪತಿ ಗಣೇಶ ಗಣೇಶ ಶ್ರೀ ಗಣೇಶ.